Friends, good afternoon, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ? ನಾನು ಕೂಡ ಇತ್ತೀಚೆಗಂತೂ ತುಂಬ ಸಖತ್ತಾಗಿದ್ದೀನಿ. ಶುಗರ್ ಬಿಟ್ಟ ಮೇಲೆ ತಲೆನೋವು ಕಡಿಮೆ ಆಗಿದೆ, ಸುಸ್ತು ಕಡಿಮೆ ಆಗಿದೆ. ಜೀನಿ ಕುಡ್ದು 2 ದಿನಕ್ಕೆ ಅಂತ ಅಂದ್ಕೊಂಬೇಡಿ, ಜೀನಿಯಿಂದಲ್ಲ, ನನ್ನ ಲೈಫ್ ಸ್ಟೈಲಿಂದ ನಾನು ಕೆಲವೊಂದೊಂದು ಚೇಂಜಸ್ ಮಾಡ್ಕೊಂಡಿರೋದ್ರಿಂದ ಮೇಯ್ನು ಸೀನಸ್ಸು ಮತ್ತು ಹೆಡ್ಡೆಕ್ಕು ಕಡಿಮೆ ಆಗಿದೆ. ವಾರದಲ್ಲಿ 3 ದಿನ ಮಲ್ಕೊಳ್ಳಿವೆ ತಲೆನೋವು ಮತ್ತು ಶೀತ ಅಂತ. ಈಗ ವಾರದಲ್ಲಿ ಒಂದು ದಿನ ಬರುತ್ತೆ ಅಷ್ಟೇನೆ. ಸೊ ಇವಾಗ ಫುಲ್ ಸಖತ್ತಾಗಿದ್ದೀನಿ. ಆಲ್ರೆಡಿ 3:45ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮನೆ ಫ್ರಿಡ್ಜು ತುಂಬ ದಿನದಿಂದ ಕೆಟ್ಟೋಗ್ಬಿಟ್ಟೈತೆ, ನೀರೆಲ್ಲ ಕೆಳಗಡೆ ಬೀಳ್ತೈತೆ. ಸರ್ವಿಸ್ ಅವ್ರಿಗೂ ಕೂಡ ಅಂದರೆ ತಗೊಂಡಿದ್ವಲ್ಲ ಆ ಕಂಪ್ನಿಯವ್ರಿಗೆ ಕಾಲ್ ಮಾಡಿದ್ದೆ. ಅಂದರೆ ಮಾರ್ತಾರಲ್ಲ, ಸೇಲ್ ಮಾಡ್ತಾರಲ್ಲ ಅವರು, ಹೈಯರ್ ಕಂಪ್ನಿಯವರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ನಾನು 2-3 ಡೇಸಲ್ಲಿ ಬರ್ತಾರೆ ಸರ್ವಿಸ್ಗೆ. 790ನೋ ಏನೋ ಅವ್ರ ಸರ್ವಿಸ್ ಚಾರ್ಜಸ್ ಇರುತ್ತೆ. ಯಾಕಂದರೆ ನಮ್ಮದು ಒಂದು ವರ್ಷದ ಮೇಲೆ 4 ತಿಂಗಳಾಯ್ತಲ್ವ, ಹಾಗಾಗಿ. ಬಟ್ ಏನಾದರೂ ಒಳಗಡೆ ಮೆಟೀರಿಯಲ್ಸ್ ಹೋಗಿದ್ರೆ ಅದು ಕಂಪ್ನಿ ಕಡೆಯಿಂದ ಫ್ರೀಯಾಗಿ ಹಾಕ್ಕೊಡ್ತಾರೆ. ಏನಾದರೂ ನಾರ್ಮಲ್ ಏನಾದರೂ ಸರ್ವಿಸ್ ಆದರೆ ಮಾತ್ರ ಸರ್ವಿಸ್ ಚಾರ್ಜಸ್ಸು ಅಂತ ಹೇಳಿದ್ರು. ಬಟ್ ಅವ್ರು ಕಳಿಸ್ಕೊಟ್ಟೆ ಇಲ್ಲ ಗೈಸ್. ಅದಕ್ಕೆ ಅಮ್ಮ ಈಗ ಸೊಪ್ಪು ಕಟ್ ಮಾಡ್ತೈತೆ. ಇದನ್ನು ಕುಕ್ಕರ್ ಕೊಟ್ಬಿಟ್ಟು ಬಂದು ಅದು ಏನಾಗೈತೆ ನಾನೇ ಸ್ವಲ್ಪ ನೀರೆಲ್ಲ ಹಾಕಿ ಚೆಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಕೈಲಾದರೆ ನಾವು ಮಾಡೋಣ, ಇಲ್ಲಾಂದರೆ ಅವ್ರಿಗೆ ಇನ್ನೊಂದು ಸಲ ಕಾಲ್ ಮಾಡಿ ಸರ್ವಿಸ್ ಅವ್ರನ್ನ ಕಳಿಸೇ ಇಲ್ವಲ್ಲ ಅಂತ ಮಕ್ಕುಗಿಬೇಕು. ಅಮ್ಮಲ್ಲಿ ಹಂಚು ಕಡ್ಡಿ ಇದು ಮಾಡ್ತೈತೆ. ಇಲ್ಲಿ ಸೊಪ್ಪೆಲ್ಲ ತೊಳೆದಿಟ್ಟೈತೆ, ಕುಂಬಳ ಸೊಪ್ಪನ್ನ, ತಣ್ಣಿ ಕಾಳು, ಇದು ಅನ್ನ ಐತೆ, ಇದು ಮಾಡ್ಕೋಬೇಕು ಕುಕ್ಕರಲ್ಲಿ. ಕುಂಬಳ ಸೊಪ್ಪು ಮತ್ತು ಹಸಿ ತಣ್ಣಿಕಾಳು ಬೇಯಿಸಿ ಅದು ಹಂಚು ಕಡ್ಡಿ ಏನಕ್ಕೆ ಗೊತ್ತಾ ಆ ಥರ ಮಾಡ್ಕೋತಾ ಇರೋದು ಅಮ್ಮ. ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಚುಚ್ಚಿ ಚುಚ್ಚಿ ಸೊಪ್ಪೊಳಿಗೆ ಹಾಕ್ಬಿಟ್ಟು ಬೇಯಿಸೋಕ್ಕೆ. ಓಕೆ, ಇದನ್ನು ಇವಾಗ ಅಮ್ಮಂಗೆ ಕೊಟ್ಬಿಟ್ಟು ಅಮ್ಮ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳುತ್ತೆ. ನಾವು ಫ್ರಿಡ್ಜ್ ಕ್ಲೀನ್ ಮಾಡೋಣ ಬನ್ನಿ. ಸಾರಿ, ಕ್ಲೀನಿಂಗ್ ಅಲ್ಲ, ಅದೇನೋ ಕೆಟ್ಟೋಗೈತಲ್ಲ ಅದನ್ನು ಚೆಕ್ ಮಾಡೋಣ ಏನು ಕೆಟ್ಟೋಗೈತೆ ಅಂತ. ಫ್ರೆಂಡ್ಸ್, ನಾನು ಫ್ರಿಡ್ಜ್ ರೆಡಿ ಮಾಡ್ತಾಯಿದ್ದೀನಿ. ನಮ್ಮದು ಫ್ರಿಡ್ಜ್ ಪ್ರಾಬ್ಲಮ್ ಆಗಿತ್ತು ಆಯಿತಾ. ನೋಡಿ, ಇಲ್ಲಿ ಏನೋ ಗಲೀಜಾಗ್ಬಿಟ್ಟೈತೆ. ಇಲ್ಲಿ ಬರ್ತಿದ್ದು ನೀರು ಇಲ್ಲಿ ಕೆಳಗಡೆಯಿಂದ ಹರಿದು ಬಂದು ಇಲ್ಲಿ ಕೆಳಗಡೆ ಇದ್ರ ಹತ್ರ ನೆಲದ ಹತ್ರ ನಿಂತ್ಕೋತಾ ಇತ್ತು. ಹಿಂದೆ ಸ್ಟೋರೇಜ್ ಬಾಕ್ಸ್ಗೆ ಹೋಗ್ತಾ ಇರಲಿಲ್ಲ. ನಾನು ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ ಅವರಿಗೆ, ಓಕೆನಾ. ಇದೇನೋ ಈ ಸಲ ಇದಾಗ್ಬಿಟ್ಟೈತೆ. ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ, ಬರ್ತಾರೆ ಇನ್ನೊಂದು 3-2 ಡೇಸಲ್ಲಿ ಅಂತ ಹೇಳಿದವರು. ಅವ್ರು ಬಂದೇ ಇಲ್ಲ. ನೋಡೋಣ, ಇಲ್ಲಿ ನೀರು ಹಾಕಿ ನೋಡೋಣ ಎಲ್ಲಿ ಬರುತ್ತೆ ಅಂತ ಹೇಳಿ ಹಾಕಿದೆ. ಇಲ್ಲಿ ನೀರು ಹಾಕಿದ್ರೆ ಎಲ್ಲ ಇಲ್ಲಿ ಬರ್ತಾಯಿದೆ. ಸೊ ಏನಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ನೋಡಿಬಿಟ್ರೆ ಇಲ್ಲೊಂದು ಕನೆಕ್ಟ್ ಇತ್ತು. ಓಕೆ, ಇಲ್ಲಿಂದ ನೀರು ಇಲ್ಲಿಗೆ ಬಂದು, ಅಯ್ಯೋ ಈ ಕಡೆಗೆ ತೋರಿಸಿ, ಇದು ಕನೆಕ್ಟ್ ಇತ್ತು. ಇಲ್ಲಿಂದ ನೀರು ಇಲ್ಲಿಗೆ ಬಂದು, ಸೊ ಇದು ಸ್ಟೋರೇಜ್ ಬಾಕ್ಸ್ಗೆ ಹೋಗಬೇಕು. ಇಲ್ಲೇನೋ ಗಲೀಜಿತ್ತು, ಇದನ್ನು ತೊಳ್ಕೊ ಬಂದಿದ್ದೀನಿ ಫ್ರೆಂಡ್ಸ್. 780 ರೂಪಾಯಿ ಕಡೆ 90 ಹೇಳಿದ್ರು ವಿತ್ GST ಅವರ ಸರ್ವಿಸ್ ಚಾರ್ಜ್ ಎಲ್ಲ ಸೇರಿಸಿ ಅಂದರು. ನಾನು ಯಪ್ಪ ಬಂದು ಹೋಗೋದಕ್ಕೇನೆ 700 ರೂಪಾಯಿ ಅಂತ ಹೆದರ್ಕೊಂಡೆ. ಬಟ್ ಇವಾಗ ನಾನೇ ದೊಡ್ಡ ಮನ್ಸು ಮಾಡಿ ಅದಕ್ಕೆ ಸಾಹಸ ಮಾಡಿ ಇದನ್ನು ಸರಿ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಸರಿ ಮಾಡೋಣ. ಇದನ್ನೊಂದು ಬಟ್ಟೆ ತಂದು ಇವಾಗ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಇದು ಕ್ಲೀನ್ ಮಾಡಿಕೊಂಡೆ ಆಯಿತಾ. ನಾನು ಬುದ್ಧಿವಂತೆ, ಫ್ರಿಡ್ಜ್ ಆಫ್ ಮಾಡ್ದೇ ಕ್ಲೀನ್ ಮಾಡೋಕೆ ಹೋಯ್ತಾ ಇದ್ದೀನಿ. ಏನಾದ್ರು ಕರೆಂಟ್ ಗಿರೆಂಟ್ ಶಾಕ್ ಹೊಡೆದು ಕಾಗೆ ಆಗಿಬಿಟ್ರೆ. ಈಗ ನೆನ್ಕೊಂಡು ಆಫ್ ಮಾಡಿದೆ. ಇದು ಹಿಂಗಿತ್ತು, ಓಕೆನಾ? ಇಲ್ಲಿಂದ ನೀರು ಬರಬೇಕು. ಇವಾಗ ನೀರು ಹಾಕೋಣ. ಇದು ನಾನು ವಾಟ್ರ್ ಬಾಟ್ಲು ನೀರು ಕುಡಿಯೋಕೆ ಇಟ್ಕೊಂಡಿರೋದು. 700-800 ರೂಪಾಯಿ ಉಳಿಸ್ಬೇಕಂದ್ರೆ ಇಷ್ಟು ಸಾಹಸ ಮಾಡಲಿಲ್ಲ ಅಂದರೆ ಹೇಗೆ ಫ್ರೆಂಡ್ಸ್? ನೋಡೋಣ ಇವಾಗ ನೀರು ಎಲ್ಲಿಂದ ಹೋಗುತ್ತೆ ಅಂತ. Okay, success, grand success. Oh my god, ಕರೆಕ್ಟಾಗಿ ಹೋಯ್ತೈತೆ. ಅದು ಬ್ಲಾಕೇಜ್ ಆಗಿತ್ತಾ, ಬ್ಲಾಕ್ ಆಗಿತ್ತಲ್ಲ, ಸೊ ಹೋಗ್ತಾ ಇರಲಿಲ್ಲ. 700 ರೂಪಾಯಿ ದುಡ್ಡು ಉಳ್ಕೋತು ಗೈಸ್. ಇವಾಗ ಅವ್ರು ಕಳಿಸ್ಬಿಟ್ಟಿದ್ದಿದ್ರೆ ಅನ್ಯಾಯವಾಗಿ ನಾನು 700 ರೂಪಾಯಿ ದುಡ್ಡು ಹೋಗೋದು. ನಾನು ಕಳಿಸ್ಲೇ ಇಲ್ವಲ್ಲ, ಕಳಿಸ್ಲೇ ಇಲ್ವಲ್ಲ, ಸರ್ವಿಸ್ ಅವ್ರನ್ನ ಕಂಪ್ನಿಯವ್ರಿಗೆ ಇದು ಮಾಡಿದ್ದೀವಿ, ಕಂಪ್ಲೀಟ್ ಮಾಡಿದ್ದೀವಿ, ಬರ್ತಾರೆ ಬರ್ತಾರೆ ಅಂತ ಹೇಳ್ತಾಯಿದ್ರು, ಬಂದೇ ಇರಲಿಲ್ಲ. ಇವಾಗ ಕೆಳಗಡೆ ನೋಡೋಣ ನೀರು ಎಲ್ಲೋಗಿದೆ ಅಂತ ಹೇಳಿ. ಉಫ್, ಪರವಾಗಿಲ್ಲ, ನನ್ನ ಜೀವನದಲ್ಲಿ ನಾನು ಇಂತಿಂಥ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡ್ತೀನಿ ಗೈಸ್. ಉಫ್, ಇಲ್ಲಿಕ್ತಾದೆ ತೊಟ್ಟಿಕ್ತಾದೆ ನೀರು, ಕೊನೆಗೂ ನೀರು ಬಂದೋ ಸ್ಟೋರೇಜ್ ಬಾಕ್ಸ್ಗೆ. ಸೂಪರ್, 700 ರೂಪಾಯಿ ದುಡ್ಡು ಉಳ್ಕೋತು. ನಮ್ಮನೆ ಫ್ರಿಡ್ಜು ಕೂಡ ಸರಿಯಾಗೋಯ್ತು ಗೈಸ್. ವಾವ್, ನನಗೆ ಇಷ್ಟೊಂದು ಟ್ಯಾಲೆಂಟ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ಟ್ಯಾಲೆಂಟ್ ಇದೆ ಅಂತ. ಫೈನಲಿ ನಮ್ಮ ಫ್ರಿಡ್ಜು 1 ರೂಪಾಯಿ ಖರ್ಚಿಲ್ಲದೆ ರೆಡಿ ಆಗೋಯ್ತು. ಇವಾಗ ಈ ಹರಿದಿರೋ ನೀರೆಲ್ಲ ಕ್ಲೀನ್ ಮಾಡಿ ಅಮ್ಮ ಸೊಪ್ಪು ಕಾಳು ಬೇಯಾಕ್ಬೇಕಂತೆ. ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊತೈತೆ, ಯಾಕಂದರೆ ಸೊಪ್ಪು ಸಾಂಬಾರು ಮಾಡೋಕ್ಕೆ. ಹಾಗಾಗಿ ಅವರಿಗೆ ಅದೆಲ್ಲ ಏನೇನೋ ಕುಕ್ಕರ್ ಗಿಕ್ಕರ್ ಅದೇನೋ ತಗೊಬಂತು. ನಾನಿಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ ತಾಳಮ್ಮ ಅಂದೆ. ಇವಾಗ ತಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ಸೊಪ್ಪು ಕಾಳು ಎಲ್ಲ ಬೇಯಕ್ಕೆ ಹಾಕ್ಬಿಟ್ಟು, ಕರಿಬೇವಿನ ಸೊಪ್ಪು ಇದು ಮಾಡೋಣ, ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ. ನೋಡಿ ನೀರು ಇಲ್ಲೆಲ್ಲ ಬಂದು ಇಲ್ಲೆಲ್ಲ ಗಲೀಜಾಗಿದೆ, ಇದೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಇವಾಗ.
ನಾನು ಇವಾಗ ಒಂದೇ ಚಿಕ್ಕದು ಬೀಟ್ರೋಟ್ ಇತ್ತು, ಕ್ಯಾರೆಟ್ ಆ್ಯಡ್ ಮಾಡ್ಕೊತಾ ಇರಲಿಲ್ಲ, ಬೀಟ್ರೋಟ್ ಕಡಿಮೆ ಇತ್ತು ಅಂತೇಳಿ ಸಣ್ಣದೊಂದು ಬೀಟ್ರೋಟು ಹಾಗೆ ಚಿಕ್ಕದೊಂದು ಕ್ಯಾರೆಟ್ನ ಈ ಥರ ನೀಟಾಗಿ ಹೆರ್ದಾಕ್ಬಿಟ್ಟು ತೊಳೆದು ಸಿಪ್ಪೆ ಎಲ್ಲ ಹೆರ್ದಾಕಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಜ್ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ, ಬಟ್ ನನಗೆ ಜ್ಯೂಸ್ ಮಾಡಿಕೊಂಡ್ರೆ ಅರ್ಧ ಮಡ್ಡಿ ಎಲ್ಲ ಹೋಗುತ್ತಲ್ಲ, ಅಲ್ಲಿ ಅರ್ಧಕ್ಕರ್ಧ ವೇಸ್ಟ್ ಆಗುತ್ತೆ ಬೀಟ್ರೋಟು. ಹಾಗೆ ಮಿಕ್ಸಿ ಜಾರು ಅದೆಲ್ಲ ಜ್ಯೂಸ್ ಜಾರೆಲ್ಲ ತೊಳೆಯೋದು ತುಂಬ ಹಿಂಸೆ. ಅದಕ್ಕೋಸ್ಕರ ಈ ಥರ ಕಟ್ ಮಾಡಿಕೊಂಡು ಈ ಥರ ಗೋಬಿ ತಿನ್ನೋ ಪೋರ್ಕಲ್ಲಿ ಕಚಮ್ ಕಚಮ್ ಅಂತ ತಿಂತೀನಿ. ನಾನು ನಮ್ಮ ಸಂತೋರಿದ್ದಾಗಲೂ ಕೂಡ ಡಯೆಟ್ ಮಾಡಿ ಸಣ್ಣ ಆಗಿದೆ. ಆಗ ಬರೀ ಫುಡ್ಡಲ್ಲಿ, ಆಗ ಜೀನಿ ಅದೆಲ್ಲ ಇರಲಿಲ್ಲ ಇನ್ನು. ಆವಾಗ ಬರೀ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿದಾಗ ನಾನು ಡೈಲಿ ಒಂದೊಂದು ಬೀಟ್ರೋಟ್ ತಿಂದೀವಿ. ಅದು ಬೆಳಗ್ಗೆ ಎದ್ದ ತಕ್ಷಣ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಖಾಲಿ ಹೊಟ್ಟೆಲಿ, ಆನಂತರ ತಿಂಡಿ ಆದಮೇಲೆ ಮಧ್ಯಾಹ್ನಕ್ಕೆ ಈ ಥರ ಕ್ಯಾರೆಟು, ಬೀಟ್ರೋಟ್, ಸೌತೆಕಾಯಿ ಎಲ್ಲ ತಿಂದಿವಿ. ಆ್ಯಂಡ್ ಬ್ರಾಕ್ಲಿನೂ ಕೂಡ ತಿಂದಿದ್ದೀನಿ. ಅಮ್ಮ ಸೊಪ್ಪು ಸಾಂಬಾರಿಗೆ ಸೊಪ್ಪು ಎಲ್ಲ ಹಾಕಿ ಬೇಯೋಕ್ಕಿಟ್ಟೈತೆ. ಇವಾಗ ಇದನ್ನು ತಿಂದ್ಬಿಟ್ಟು ಅಮ್ಮ ಸಾಂಬಾರು ಮಾಡಿದ್ಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಒರೆಸ್ಬೇಕು ನಾಳೆ ಶನಿವಾರಕ್ಕೆ. ಬನ್ನಿ ಇವಾಗ ಇದನ್ನು ತಿನ್ಕೊಬರೋಣ.
ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಅದಕ್ಕೆ ವ್ಲಾಗ್ ಮಾಡೋದೇ ಬೇಡ. ಯಾವುದೋ ಒಂದು ಟಾಪಿಕ್ ಇತ್ತು, ಒಂದು ಮಾತಾಡೋದು ಒಂದು ವಿಚಾರ ಇತ್ತು, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋ ವಿಚಾರ, ಅದನ್ನೇ ಮಾತಾಡಿ ನಿಮ್ಮ ಹತ್ರ ಎಲ್ರಿಗೂ ತಿಳಿಸ್ದಂಗೂ ಆಗುತ್ತೆ ಆ್ಯಂಡ್ ನನ್ನ ವ್ಲಾಗು ಆಗುತ್ತೆ ಅಂದ್ಕೊಂಡೆ. ಬಟ್ ಆಮೇಲಿಂದ ಯಾಕೋ ಮನ್ಸು ಚೇಂಜ್ ಮಾಡಿದೆ, ಇವಾಗಲೇ ಆ ವಿಚಾರದ ಬಗ್ಗೆ ಮಾತಾಡೋದು ಬೇಡ, ಇನ್ನೂ ತುಂಬ ಟೈಮ್ ಇದೆ ಅಂತ, ನನ್ನಲ್ಲೇ ಇರಲಿ ಇನ್ನೂ ಸ್ವಲ್ಪ ದಿನ ಅಂತ ಹೇಳಿ ಸುಮ್ಮನೆ. ಆಮೇಲೆ ಏನು ಮಲಗಿಲ್ಲ, ಬಟ್ ಒಂಥರ ನಮ್ಮೂರಲ್ಲಿ ಫುಲ್ ಚಳಿ ಚಳಿ ನೋಡಿ, ಕೈ ಎಲ್ಲ ಯಾವ ಥರ ಆಗೋಗ್ಬಿಟ್ಟೈತೆ. ಅದಕ್ಕೆ ಬೆಳಗ್ಗೆಯಿಂದ ಸ್ವೆಟ್ರ್ ಹಾಕಿರೋಳು, ತೆಗ್ದೇ ಇಲ್ಲ ಸ್ವೆಟ್ರನ್ನ. ಆಮೇಲೆ ನಾನು ಈಗ ಮಧ್ಯಾಹ್ನ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡಬಾರ್ದು, ನಾನು ಡೈಲಿ ವ್ಲಾಗ್ ಹಾಕಲಿಲ್ಲ ಅಂದರೆ 4 ತಿಂಗಳಿರೋದು ಆಮೇಲಿಂದ 6 ತಿಂಗಳಾಗಿ ಹೋಗ್ಬಿಡುತ್ತೆ, ಇಲ್ಲ ನಾನು ಹಾಕಲೇಬೇಕು ಅಂತ ಹೇಳಿ ಮತ್ತೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನನಗೆ ಜ್ಯೂಸ್ಗಿಂತ ಇದೇ ಬೆಟರು. ಬೆಳಗ್ಗೆ ಒಂದು ಕಾಲು ಭಾಗ ಸೇಬು ತಿಂದೆ, ಕೃತುಗೆ ಸ್ನ್ಯಾಕ್ಸ್ಗೆ ಸೇಬು ಹಾಕಿದ್ನಲ್ಲ ಆವಾಗ ನಾನೊಂದು ಸ್ವಲ್ಪ ಒಂದು ಪೀಸ್ ಸೇಬು ತಿಂದಿದ್ದೆ. ಈಗ ಕ್ಯಾರೆಟ್ ಬೀಟ್ರೂಟ್ ಅಲ್ಲಿಗೆ ABC ಆಗೋಯ್ತು. A for apple, B for beetroot, C for carrot. ಮೂರು ತಿಂದೆ, ಮೂರು ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು. ಆ್ಯಂಡ್ ಹಿಮೋಗ್ಲೋಬಿನ್, ಬೀಟ್ರೂಟ್ ತಿನ್ನಿ, ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗುತ್ತೆ, ಡಯೆಟ್ಗೆ ಸಣ್ಣ ಆಗಬೇಕು ಅನ್ನೋರಿಗೆ ಹೆಲ್ಪ್ ಆಗುತ್ತೆ, ಮತ್ತು ಸ್ಕಿನ್ನು ವೈಟ್ ಬರುತ್ತೆ. ಅಂದರೆ ಇದನ್ನು ತಿನ್ಕೊಂಬರೋಣ ಗೈಸ್, ಇನ್ನೂ ತುಂಬ ಕೆಲಸ ಇದ್ದಾವೆ. ಪಟ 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 ಅಂತ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಫ್ರೆಂಡ್ಸ್, ವಿಷಲ್ಗೋಸ್ಕರ ಕಾಯ್ಕೊಂಡು ನಿಂತಿದ್ದೀನಿ. ನಮ್ಮಮ್ಮ ಕುಕ್ಕರ್ ತುಂಬ ಆಗ್ಬಿಟ್ಟೈತೆ ಸೊಪ್ಪು ನೀರು. ವಿಷಲ್ ಬರ್ಬೇಕಾದ್ರೆ ಆಚೆ ಕಡೆ ಇರು, ಒಳಗಡೆ ಇರಬೇಡ, ಡಮ್ ಅಂದ್ಬಿಟ್ಟದು ಅಂತೂ. ಆದರೂ ನೀರೆಲ್ಲ ಹರಿದು ಗ್ಯಾಸ್ ಸ್ಟವ್ ಮೇಲೆಲ್ಲ ಬಂದ್ಬಿಡುತ್ತೆ ವಿಷಲ್ ಕೂಗ್ದಾಗ ಅಂತ ಹೇಳಿ ಕಾಯ್ಕೊಂಡು ಕೂತಿದ್ದೀನಿ. ಒಂದು ಬಂದದೆ, ಈಗ ಎರಡನೇ ವಿಷಲ್ ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಕ್ಯಾರೆಟು ಬೀಟ್ರೂಟ್ ತಿಂದಾಯಿತು. ಇನ್ನು ಇದು ಸಾಂಬಾರೆಲ್ಲ ಆದಮೇಲೆ ಪಾತ್ರೆ ತೊಳ್ಕೊಳ್ಳೋದಾ, ಇವಾಗಲೇ ತೊಳ್ಕೊಳ್ಳೋದಾ ಅಂತ ಡೌಟಲ್ಲಿದ್ದೀನಿ. Because ಈಗ ಅಮ್ಮಗೆ ಟೀ ಇಟ್ಕೊಡ್ಬೇಕು, ಹಾಗೆ ಸಾಂಬಾರೆಲ್ಲ ಮಾಡುತ್ತೆ ಅಮ್ಮ. ಸೊಪ್ಪು ಸಾಂಬಾರು ನನ್ನ ಕೈಲಿ ಮಾಡಿಸಲ್ಲ, ಅಮ್ಮನೇ ಮಾಡೋದು. ಯಾಕಂದರೆ ನಾನು ಸೊಪ್ಪಿನ ಸಾಂಬಾರು ಮುಚ್ಚು ಬಾಯಿ, ಓಕೆನಾ? ನಾನು ಯಾಕೆ ಕುಟ್ಟಿಸ್ಬಿಟ್ಟಿದ್ದೆ ಒಂದು ಸತಿ ಸೊಪ್ಪಿನ ಸಾರು, ಅವಾಗಿಂದ ನಮ್ಮ ಅಮ್ಮನೇ ಮಾಡ್ತದೆ. ಅದು ಹೊಲದ ಸೊಪ್ಪು ಎಷ್ಟು ಚೆನ್ನಾಗಿರ್ತದೆ ಟೇಸ್ಟು. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ, ನಮ್ಮ ಅಮ್ಮಗೆ ಟೀ ಇಟ್ಕೊಟ್ಬಿಟ್ಟು ಹೊಲದ ಸೊಪ್ಪಲ್ಲಿ ನಮ್ಮಮ್ಮ ಸಾಂಬಾರೆಲ್ಲ ಮಾಡಿದ್ಮೇಲೆ ಅಲ್ಲಿ ಅವಾಗೆಲ್ಲ ಸ್ವಲ್ಪ ಪಾತ್ರೆ ಐತೆ, ಅವಾಗ ತೊಳ್ಕೊಳ್ಳೋದಾ ಅಂತ ಏನೋ ಯೋಚನೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಮ್ಮ ಅಮ್ಮ ಅದೆಲ್ಲೋ ಬ್ಲೌಸ್ ಹೊಲಿಯಕ್ಕೆ ಕೊಡೋಕ್ಕೆ ಟೈಲರ್ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬಂದಿರಲಿಲ್ಲ, ಆಗ ಬೆಳಗ್ಗೆನೂ ನಾನೇ ತೊಳ್ಕೊಂಡೆ ಪಾತ್ರೆನ. ಇವಾಗ ಮುಂಚೆಗಿಂತ ಜಾಸ್ತಿ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಆದರೆ ನನಗೆ ಟ್ರೈಪೋಡ್ಗೆ ಹಾಕ್ಕೊಂಡು ಪಾತ್ರೆ ತೊಳೆಯೋದು, ಬಟ್ಟೆ ಮಡ್ಚೋದು, ಅಥವಾ ಇನ್ನೊಂದು ಮತ್ತೊಂದು ಟ್ರೈಪೋಡ್ ಹಾಕ್ಕೊಂಡು ವೀಡಿಯೋ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಡೋ ಅಷ್ಟರಲ್ಲಿ ಅಯ್ಯೋ ದೇವರೇ ಭಗವಂತ ಯಾರಿಗೆ ಬೇಕಪ್ಪ ಅನ್ನಿಸ್ಬಿಡ್ತದೆ. ಅದಕ್ಕೆ ನಾನು ಕೆಲವೊಂದು ಸತಿ ಕೆಲಸ ಮಾಡೋದು ವೀಡಿಯೋನೇ ಮಾಡ್ಕೊಳ್ಳಲ್ಲ.
ನಾನು 24 ಗಂಟೆಯಲ್ಲಿ ನಾನೊಂದು 10 ಅವರ್ ಮಲಗಿರ್ತೀನಿ ಬಿಡಿ, 10-12 ಅವರ್. ಇನ್ನು 12 ಅವರಲ್ಲಿ ಎಲ್ಲನೂ ತೋರ್ಸೋಕ್ಕಾಗಲ್ಲ. ಅದರಲ್ಲೂ ಒಂದು 30 ಸೆಕೆಂಡ್ 30 ಸೆಕೆಂಡ್ ತೋರಿಸ್ಬೋದು. ಬಟ್ ನನಗೆ ಅಷ್ಟೊಂದು ಪೇಷನ್ಸ್ ಇರೋದಿಲ್ಲ, ಹಂಗಾಗಿ ನಾನು ಅದೆಲ್ಲ ವೀಡಿಯೋ ಮಾಡೋಕ್ಕಿಲ್ಲ. ಈಗ ಅದೇ ಒಟ್ಟಿಗೆ ನಮ್ಮಮ್ಮ ಸಾಂಬಾರು ಮಾಡಿದ್ಮೇಲೆ ಪಾತ್ರೆ ತೊಳೆದ್ಬಿಡ್ತೀನಿ. ಆಮೇಲಿಂದ ಅಷ್ಟರೊಳಗೆ ಕೃತುನು ಬಂದ್ಬಿಡ್ತಾಳೆ, ಅಡುಗೆ ಮನೆಯೆಲ್ಲ ಒರೆಸ್ತೀನಿ. ನಾನ್ ವೆಜ್ ಏನು ಮಾಡಿಲ್ಲ, ಅದಕ್ಕೆ ಸ್ವಲ್ಪ ಪಾತ್ರೆ ಮಾತ್ರ ತೊಳೆದಿಟ್ಟಿರೋದು, ಜೋಡಿಸಿಲ್ಲ. ಇನ್ನೊಂದು ಸ್ವಲ್ಪ ಪಾತ್ರೆ ಸ್ಟ್ಯಾಂಡಲ್ಲೇ ಐತೆ, ಪರವಾಗಿಲ್ಲ, ನಾನ್ ವೆಜ್ ಏನು ಮಾಡಿಲ್ವಲ್ಲ, ಹಂಗಾಗಿ ಅವೇನು ತೊಳೆಯೋದು ಬೇಡ ಅಂತ ನಾನು ಹೇಳಿದ್ದೀನಿ ಅಮ್ಮಂಗೆ. ನೋಡಿ, ಇದು ತಿಂದ್ಬಿಟ್ಟು, ಬೀಟ್ರೋಟ್ ತಿಂದ್ಬಿಟ್ಟು ತುಟಿ ಎಲ್ಲ ಲಿಪ್ಸ್ಟಿಕ್ ಹಾಕ್ದಂಗೆ ಕಾಣ್ತಾ ಇದೆ. ಮತ್ತೆ ಅಡುಗೆ ಮನೆ ಒರೆಸ್ಬೇಕು ಗೈಸ್.
ಫ್ರೆಂಡ್ಸ್, ಅಮ್ಮ ಸೊಪ್ಪು ಒಗ್ಗರಣೆ ಮಾಡೈತೆ. ಟೈಮ್ ಬಂದು 5 ಗಂಟೆ. ನಂಗೆ ಹಸುವಾಗ್ತಾಯಿತ್ತು, ಯಾಕಂದರೆ ಮಧ್ಯಾಹ್ನ ಊಟ ಮಾಡಿಲ್ಲ. ಕ್ಯಾರೆಟ್ ಬೀಟ್ರೋಟ್ ತಿಂದಿದ್ದೆ 3 ಗಂಟೆಯಲ್ಲಿ. ಕೃತುಗೆ ಸಪ್ಪೆ ಕಾಳು ಒಗ್ಗರಣೆ ಮಾಡಿಲ್ಲ ಅವಳಿಗೆ. ನಮಗೆ ಆದರೆ ಸ್ವಲ್ಪ ಏನಾ ಇಡಮ್ಮ.
ನೀ ತಿನ್ಬಿಟ್ಟು ತಗೋಬೇಕು. ಅದ ಕುರ್ಕುರೆ ಚಾಕ್ಲೇಟ್.
ಗೋಬಿ ತತ್ತೀನಿ ಅಂತ ಹೇಳೋದಂತಲ್ಲ ತಾತ. ದುಡ್ಡಿಲ್ಲ ನಮ್ಮ ತಾವು, ದುಡ್ಡಿಲ್ಲ ಕಣ್ ಮಗಳು. ಬೆಳಗ್ಗೆ ಪುಳಿಯೋಗರೆ ಥರ ಕೊಟ್ಟಿದ್ದಿಲ್ವ ಮಗಳು? ಯೂನಿಫಾರ್ಮ್ ಚೇಂಜ್ ಮಾಡು ಫಸ್ಟು. ಯೂನಿಫಾರ್ಮ್ ನೋಡಲ್ಲ, ನಾಯಿ ನಾಯಿ ಓಡಿಸು.
ಈಗಲೇ ತಗೊಡು.
ದುಡ್ಡಿಲ್ಲ ಕಣ್ ಮಗಳೇ. ತಾತ ತತ್ತದಲ್ಲ ಕೆಲಸ. ಹೊಡಿತೀನಿ ನಾನು, ಹೊಡಿತೀನಿ. ನಾಯಿ ನೋಡೋ ಚಿನ್ನು, ನಾಯಿ ಓಡಿಸದ. ಚಿಯಾ ಚಿ ಚಿನ್ನು ಓಡ್ಸ್ ಚಿನ್ನು ಚಿ ಹರಗ್ತದೆ ಎಲ್ಲನೂ. ಅದೇನು ಮೆಣಸಿನ್ಕಾಯಿ ಹಸ್ತಲ್ ಚಿನ್ನು. ಲಡ್ಡು ಚಪ್ಲಿನ ಬಿಚ್ಚಿಲ್ಲ ಇನ್ನುವೇ. ಬಾಯ್ಲಿ ಬಾಮ್ಮ ಇಲ್ಲಿ ಪಾಪು ಬಾಮ್ಮ. ದುಡ್ಡಿಲ್ಲ ಕಂಚಿನ. ಯಾವ ದೇವ್ರಿದು? ಯಾವ ದೇವ್ರ ಕೃತಿದು?
ತಗೊಡು, ನಂಗ್ ಗೊತ್ತು.
ದುಡ್ಡಿಲ್ಲ ಕಣ್ ಬಂಗಾರ. ನಿಮ್ಮ ಟೀಚರ್ಗೆ ಹೇಳ್ತೀನಿ ತಾಳು, ಫೋನ್ ಮಾಡ್ತೀನಿ, ಕಟ್ಟಾಕೊಂತೀವಿ ಅಂತ. ತಿನ್ನೋಕೆ ಬೇಕು ಅಂದ್ರೆ ದುಡ್ಡು ಇಲ್ವಲ್ಲ. ಉಳ್ಳು ನಾಯೇ ಹೆದರ್ಕೊಂಡು ಓಡಾಯ್ತು ಅದನ್ನೇ ಕೃತು ನೀನು ಆಡೋದಕ್ಕೆ.
ಏನ್ ಚಪ್ಲಿ ಬಿಟ್ಬಿಟ್ಟ, ಚೇಂಜ್ ಇದ್ರೆ ತಕೋಗು.
ಚೇಂಜ್ ಇದ್ರೆ ತಗೊಬರೋಗು ಹೋಗು ಎದ್ದು. 7 ರೂಪಾಯಿ ಇಸ್ಕೊಂಡೋಗಿದ್ಲು ಫ್ರೆಂಡ್ಸ್. ಅದ್ಯಾವುದೋ ನೋಡಿ, ಅಷ್ಟು ಉದ್ದಂದು ಮಂಚ್ ಥರ ಇರುತ್ತಲ್ಲ, ಅದೊಂದು ತಗೊಬಂದವಳೆ. ಇನ್ನೊಂದು ಜಾಮೂನಾ. ಇವಳು ಬರಲೇ ಇಲ್ವಲ್ಲ ಅಂದ್ಬಿಟ್ಟು ಅರ್ಧ ದಾರಿಗೆ ನಾನು ಹೋದೆ ಹುಡಿಕೊಂಡು, ಆಮೇಲೆ ಬಂದು. ಯೂನಿಫಾರ್ಮ್ ಚೇಂಜ್ ಮಾಡು, ತಗೋ ಟಿ ಶರ್ಟ್ ತಗೋ, ಚಡ್ಡಿ ತಗೊಬತ್ತೀನಿ. ಇದಕ್ಕೆ ಬೇರೆ ಚಡ್ಡಿ ತಗೊಬತ್ತೀನಿ, ಬಿಚಾಕು.
ಕುದ್ರೆ ನೀನು ಕುದ್ರೆ ಚೆನ್ನಿ ಅಂತ. ನಮ್ಮ ಕ್ಯಾಮ್ರಾ ಯಾಕೋ ಕನ್ನಡಿತದ ಇತ್ಕೂ ಬಂದದ ಅಥವಾ ಒತ್ತು ಬಂದದೆ ಫ್ರೆಂಡ್ಸ್. ನನ್ನ ಫೋನು ಯಾಕೊಟ್ಟು ಹೋಯ್ತದೆ. ಇನ್ನೊಂದು ಏನು ಯೂಸ್ ಮಾಡಿದ್ರೆ ಇನ್ನೊಂದು ತಿಂಗಳು ಯೂಸ್ ಮಾಡಿದ್ರೆ ಹೆಚ್ಚು ಇದೆ. ಯಾಕಮ್ಮ ಟೀ ಶರ್ಟ್ ಗಲೀಜಾಯ್ತದೆ ಮುದ್ದು. ಕೀಟ್ಲೆ ಲೇ ಕೀಟ್ಲೆ ಕೀಟ್ಲೆ, ಹೋಮ್ವರ್ಕ್ ಮಾಡಿಸ್ತೀನಿ ಈಗ. ಪಾಪು ಚಡ್ಡಿ ತತ್ತೀನಿ, ಚೇಂಜ್ ಮಾಡು.
ಬಿಟ್ರೆ ಕನ್ನ.
ಕೋತಿ ಕೋತಿ ನೀನು. ಇವಾಗ ಕೃತು ಅವರು ಇನ್ನೊಂದು ಸಾಂಗ್ ಹೇಳ್ತಾರೆ. ಆಟ ಆಡಿಕೊಂಡು ಒಂದು ರೌಂಡ್ ಮುಗಿಸ್ಕೊಂಡು ಬಂದವ್ರೆ. ನಾನು ಇಲ್ಲಿ ಜೋಕಾಲಿ ಮೇಲೆ ರೀಲ್ಸ್ ನೋಡ್ತಾ ಕೂತಿದ್ದೆ. ಕೃತು ಕರೆಕ್ಟಾಗಿ ಕೂತ್ಕೋ.
ಇಲ್ಲ ನನಗೆ
1 1 2 3 ಸ್ಟಾರ್ಟ್.
ನೋಡ್ದೆ, ಇದು ಜಾನು ಪೌಡರ್, ಇದು ಮೇದ್ರೆ ಸಾಲ ಕಲರ್. ದಡ ದೋಸೆ ಇಲ್ಲ.
ಯಾವ್ದೋ ಹೇಳವ.
ದಡವ ದಡವ ದೋಸೆ ಕೊಡು, ಚಿಕ್ಕ ಚಿಕ್ಕವ ಚಟ್ನಿ ಕೊಡು, ನಮ್ಮವ್ವ ರಾಜ ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ ಸಾರ್ ಸೊಪ್ಪು ನೀರು ತಪ್ಪು, ಗಿಲಿ ಗಿಲಿ ಗಿಲಿ.
ಕೈ ತೆಗಿ. ಲಡ್ಡು ಕನ್ನಡ ಹಾಡು ಹೇಳು.
ನೀವಿಬ್ರು ಮಾಡಿ ತಪ್ಪು, ಗಿಲಿ ಗಿಲಿ ಗಿಲಿ, ಅಮ್ಮ ಅಲ್ಲಿ ಸಿಲಿ, ಗಿಲಿ ಗಿಲಿ ಗಿಲಿ.
ಏ ಚಿನ್ನ ಒಂದು ಹಾಡು.
ಈಚೆ ಕಡೆ ಎಂಡ ಬಾಕಿದೆ.
ಎಲ್ರೂ ನಿನಗೆ ಎಲ್ರೂ ಕೃತು ಚೆನ್ನಾಗಿ ಹಾಡು ಹೇಳಿದ್ಲು ಅಂತ ಕಮೆಂಟ್ ಮಾಡೋರು, ಅದಕ್ಕೋಸ್ಕರ. Cotton candy.
Lollipop ಕೊಡೋದಂತೆ ತುಂಬ ಇಷ್ಟ ರೀ. ಇವಳೇ ಕೊಟ್ಟು ಅನ್ಕೊಂಡು ಇಲ್ಲಿಗೆ ಲಾಲಿಪಾಪ್ ಕೊಡೋದಂತೆ ತುಂಬ ಇಷ್ಟ ರೀ, ತುಂಬ ಇಷ್ಟ ರೀ, ತುಂಬ ಇಷ್ಟ ರೀ.
ಈಗ ನಾನೇನು ಹೇಳೋದಾ ಜೊತೇಲಿ? ಯಾವುದು ಟಾಪ್ ಬಿಡು. ಯಾವ ಹಾಡು ಹೇಳೋದು?
ಅದು ಜೋನಿ ಜೋನಿ ಕಪಾಲಮ್ಮ ತಾನಿಯ ವಂಶ
ಚಿನ್ನು 1 2 3 ಸ್ಟಾರ್ಟ್. ಎಲ್ಲಿಂದ ಹೇಳೋಣ ಒಟ್ಟಿಗೆ ಆಯ್ತಾ? ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಹೇಳದೆ ಯಾವ ಲೆಕ್ಕನೇ ಹೇಳ್ಚಿನು.
ಹಾಗೆ
ಸೋಲುವೆ ನಾನು ಪ್ರೀತಿಯ ಮುಂದೆ ಹೇಳದೆ ಯಾವ ಲೆಕ್ಕ, ನೀನೇ ನೀನಂತೆ ನೀನಂತೆ ನಾನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು, ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಡು. ಚಿನ್ನು ಸುಳ್ಳೆ ನಾಳೆ ಹಾಕ್ಬಿಡ್ತಾಳ. ಎದೆಯಲ್ಲಿ ನೀನಿದ್ದರೆ ಅಥವಾ ಅಲ್ಲ, ಅದೇನೋ ಲಿರಿಕ್ಸ್ ಹೋಯ್ತು, ಸಾಗೆ ಹೋಯ್ತು. ಹೋಗ್ ಹೇಳ್ಚಿರದೆ.
ಸದರದ
ಹಾಂ
ನೀನಿದರೆ ಎದೆಯದಲ್ಲಿ ಸದರದ.
ಹಾಂ ಹಾಂ ಆಮೇಲೆ ನನ್ನಯ ನಾಳೆ ನಿನ್ನಯ ಪಾಳೆ ನನ್ನ ಬದುಕೆ ನಿನ್ನದು ಗೆಳತಿ, ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ.
ಅಮ್ಮ, ನಾನು ಬುಕ್ ಮಾಡಿ. ಹಾಗೆ ಜನ ಪುರಾಣಿ ಮಂಬೆ
ಸಾಕು ಬಿಡು ಚಿನ್ನು, ಎಲ್ಲ ಹೆದರ್ಕೊಬಿಡ್ತಾರೆ. ಏನಿಷ್ಟು ಕೆಟ್ಟದಾಗಿ ಹೇಳೋರೆಲ್ಲ ಕೃತುನವ್ರ ಅಮ್ಮನವೇ ಅಂತ. ಬಟ್ಟಿದೆ ಹಚ್ಚು.
ಐಸ್ ಕ್ರೀಮ್ ಬುಕ್ ಮಾಡಿದ್ನ, ಅದು ಹಾಕು ನೋಡುದು.
ಐಸ್ ಕ್ರೀಮ್ ಯಾವಾಗ ಬುಕ್ ಮಾಡಿದೆ ಮಗಳು?
ಅದು ಸಣ್ಣ ಮಕ್ಳದು ಆಟ ಆಡುದು.
ಸಣ್ಣ ಮಕ್ಕಳದು? ನಿಂದು ದೊಡ್ಡ ಪಾಪು ತಾನೆ?
ಸಣ್ಣದು ಚುಂಟೋಳಲ್ಲ ಆಟ ಆಡೋದು.
ಹಾಯ್ ಫ್ರೆಂಡ್ಸ್ ಅನ್ನು.
ಹಾಯ್ ಫ್ರೆಂಡ್ಸ್, ಈರೆಲ್ಲ ಈರ ಕಮೆಂಟ್ UV UV.
ಚಿನ್ನು ಚಿನ್ನು, ಅವ್ವ ಶಿವ ಶಿವನೇ ಶಂಭುಲಿಂಗ. ಚಿನ್ನು ಬೀಳ್ತೀನಿ, ಮುಚ್ಚಬಾರ್ದು ಪ್ಲೀಸ್ ಚಿನ್ನು. ಚಿನ್ನು ಇಲ್ಲಿ ಅಡ್ಗೆ ಮನೆಗೆ ಹೋಗಕ್ ಗೊತ್ತಾಗೋದಿಲ್ಲ ಬಿಡು.
ಹಂಗೆ ಮುಚ್ಕೊಂಡಿರು.
ಲೈಟ್ ಹಾಕು. ಅನ್ನ ಮಾಡ ನಾ ಹೊಟ್ಟೆ ಸಿತ್ತದ. ಫ್ರೆಂಡ್ಸ್, ಇವಳಿಗೆ 6:30ಗೆ ಹಸುವಂತೆ. ಬಿಡಮ್ಮ ಈಗ, ಕೂಚಮ್ಮ ಕೂಚು. ಮುದ್ದೆ ಮಾಡೋದು ಲೇಟೇ, ತಾತ ಬರಬೇಕು ಮುದ್ದೆ ಮಾಡಬೇಕು ಅಂದ್ರೆ.
ಕಾಲು.
ಹುಷಾರ ಕುತ್ಕೋ ಲೊಡ್ಡು.
ಲಮ್ಮ.
ನಾನಂತೂ ಒಂದೆರಡು ಲೋಟ ಸೊಪ್ಪಿನ ಸಾರು ಚೆನ್ನಾಗಿತ್ತು ಅಂದ್ಬಿಟ್ಟು ಟೀ ಲೋಟದಲ್ಲಿ 2 ಲೋಟ ಸೊಪ್ಪಿನ ಸಾರನ್ನೇ ಕುಡಿದ್ಬಿಟ್ಟೆ ಫ್ರೆಂಡ್ಸ್. ಈ ಆಟ ಆಡಕ್ ಬಂದಿದ್ಯಾ ಅಡುಗೆ ಮನೆಗೆ ನೀನು? ಇಳಗ್ ರೈಸ್ ಇಡೋಣ, ಹಸುವಂತೆ ರೈಸ್ ಮಾಡಿಕೊಟ್ರೆ ಮುದ್ದೆ ಲೇಟಾಗಿ ಮಾಡ್ಬೋದು. ನಾನು ಜೀನಿ ಕುಡಿತೀನಿ.
ಕೊಡು. ಕಾಡು.
ಬಾ.
ಕಾಡು.
ಕೈ ಮುದ್ದೆ ಏನೋ ಬೆಂದೈತೆ, ಇವಾಗ ತಿರುಗಬೇಕು. ರೈಸ್ ಆವಾಗಲೇ ಮಾಡಿದೆ, ಕೃತು ಊಟ ಮಾಡ್ತಾವಳೆ. ಅಡುಗೆ ಮನೆ ನೋಡಿ ಹೆಂಗೆ ಗಲೀಜಾಗೈತೆ. ಅದಕ್ಕೆ ಬೆಳಗ್ಗೆ ನಾನು ಹೇಳೋದು ಲೇಟ್ ಆಗಿಬಿಡುತ್ತಾ, ಕೃತನ್ ಬೇರೆ ಸ್ಕೂಲಿಗೆ ಕಳಿಸ್ಬೇಕಾ ನಾಳೆ ಶನಿವಾರ. ಅದಕ್ಕೆ ಇವಾಗಲೇ ಇವ್ರಿಗೆ ಮುದ್ದೆ ಹಾಕ್ಕೊಟ್ಬಿಟ್ಟು ನಾನೇನು ಊಟ ಮಾಡೋಂಗಿಲ್ವಲ್ಲ, ಜೀನಿ ಅಲ್ವಾ ಕುಡಿಯೋದು. ಅಡುಗೆ ಮನೆ ಒರ್ಸೋಣ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅತ್ತಾಗ ಒರೆಸ್ಬಿಟ್ಟು ಮಲ್ಕೊಬಿಟ್ರೆ ಬೆಳಗ್ಗೆಗೆ ಒಂದು 7:30ಗೆ ಎದ್ದು ಆಗುತ್ತೆ. ನೋಡೋಣ ಹೆಂಗಾಗುತ್ತೆ. ನಂಗೆ ಮುದ್ದೆ ತೆಗೆದ್ಮೇಲೆ ಮನ್ಸು ಹೆಂಗಿರ್ತದೋ ಗೊತ್ತಿಲ್ಲ. ಮುದ್ದೆ ತೆಗೆದ್ಬಿಟ್ಟು ಏನೋ ಒರ್ಸೋದೋ ಬೇಡವೋ ನೋಡಬೇಕು. ಫ್ರೆಂಡ್ಸ್, ಅವರು ಮುದ್ದೆ ತೆಗೆದು ಕೊಟ್ಬಿಟ್ಟು ಬಂದೆ. ನಮ್ಮಮ್ಮ ಊಟ ಮಾಡ್ತಾಯಿದ್ದೆ, ಅಪ್ಪಾಜಿ ಎಲ್ಲ ವಾಶ್ರೂಮ್ಗೆ ಹೋಗಿರ್ಬೋದೇನೋ. ಕೃತು ಇನ್ನೂ ಊಟ ಮುಗಿಸಿಲ್ಲ. ಪಾಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜಗಳು. ಅಮ್ಮ ಯಾವಾಗಲೂ ಕುಂಬಳಕಾಯಿ ಹೊಡೆದಾಗೇನೋ ಫ್ರಿಡ್ಜ್ಗೆ ಇಟ್ಟಿತ್ತು. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಕುಂಬಳಕಾಯ್ದು ಬೀಜ ಅಂದರೆ ಈ ಸೀಡ್ಸ್ನ ತಿನ್ನೋದ್ರಿಂದ ಕೂದಲು ಉದ್ದ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತಂತೆ. ಅದಕ್ಕೆ ನೆನ್ನೆನೂ ಸ್ವಲ್ಪ ತಿಂದಿದ್ದೆ, ಇವಾಗಲೂ ನೆನಪಾಯಿತು, ಅದಕ್ಕೆ ಸ್ವಲ್ಪ ಎತ್ಕೊಂಡೆ, ಒಂದು 15 ಅಷ್ಟು ಎತ್ಕೊಂಡಿದ್ದೀನಿ ತಿನ್ನೋಣ ಅಂತ ಹೇಳಿ. ಅಡುಗೆ ಮನೆ ಕ್ಲೀನ್ ಮಾಡೋಣ ಬನ್ನಿ ಇವಾಗ. ಜೀನಿ ಎಲ್ಲ ಕಾಯಿಸಿಟ್ಬಿಟ್ಟು ಅಪ್ಪಾಜಿ ಅಮ್ಮವರು ಇನ್ನೂ ಊಟ ಮಾಡ್ತಾನೇ ಇದ್ದರು. ಸರಿ ಅವ್ರು ಹಾಕೊಂಡು ಊಟ ಮಾಡ್ತಾರಲ್ಲ ಅಂದ್ಬಿಟ್ಟು ಎಲ್ಲ ಅಲ್ಲೇ ಹಾಲಲ್ಲಿ ಕೊಟ್ಟಿದ್ದೆ, ಹಂಗಾಗಿ ಅವರೇ ಹಾಕೊಂಡು ಊಟ ಮಾಡ್ತಾರೆ. ನಾವು ಜೊತೇಲಿ ಕೂತ್ಕೊಂಡ್ರೆ ಮಾಮೂಲಿ ಹಾಕ್ಕೊಡುತ್ತೆ ಅಮ್ಮ ಎಲ್ರಿಗೂ. ತೊಗೊಂಡೋಗಿ ಇಟ್ಬಿಡ್ತೀನಿ ಒಂದೇ ಸಲ, ಯಾಕಂದರೆ ಅಡುಗೆ ಮನೆಗೂ ಹಾಲ್ಗೂ ಯಾರಪ್ಪ ಓಡಾಡ್ತಾರೆ ಅಂತ ಹೇಳಿ. ನಾನಂತೂ ನಿಮಗೆ ಅನ್ನಿಸ್ಬೋದೇನೋ ಡೀಪ್ ಕ್ಲೀನಿಂಗ್ ಅಂತ, ನಿಜವಾಗ್ಲೂ ನಾವು ಪ್ರತಿ ವಾರ ಇದೇ ರೀತಿ ಕ್ಲೀನ್ ಮಾಡೋದು. ಕಿಟಕಿ ತವಿಂದ ಹಿಡಿದು ಮೇಲ್ಗಡೆ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋ ತವಿಂದ ಹಿಡಿದು ಈ ಥರ ಕೊಳೆ ಬಟ್ಟೆಗಳ ತವಿಂದ ಹಿಡಿದು ಎಲ್ಲ ಫುಲ್ಲು. ಅದಕ್ಕೋಸ್ಕರನೇ ನಮ್ಮ ಮನೆ ಹಂಚಿನ ಮನೆ ಮತ್ತು ಸೀಟ್ ಮನೆ ಆದ್ರೂ ಕೂಡ ಇಷ್ಟು ನೀಟಾಗಿರೋದು. ಇಲ್ಲ ಅಂದಿದ್ರೆ ಇಷ್ಟು ನೀಟಾಗಿರೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಜನ ಹೇಳ್ತಿದ್ರಿ, ನೀವು ಮನೇನ ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದೀರಾ, ನಮ್ಗೆ ಇಷ್ಟ ಅಂತ ಹೇಳಿ. Thank you so much. ನಾನು ಒಬ್ಬಳಿಂದನೇ ಅಲ್ಲ, ಈ ನೀಟ್ನೆಸ್ಸು ಏನು ಬಂದಿರೋದು ನಮ್ಮ ಅಮ್ಮನಿಂದ. ಯಾಕಂದರೆ ನಾವು ಡೈಲಿ ಇದೇ ಥರ ಕಸ ಎಲ್ಲ ಗುಡಿಸು ಎಲ್ಲ ಮಾಡಿದ್ರೂ ವೀಕ್ಲಿ ಈ ಥರ ನೀಟಾಗಿ ಒರೆಸ್ಕೊಳ್ಳೇಬೇಕು. ಹಾಗೆ ಮಧ್ಯದಲ್ಲಿ ಹಬ್ಬ ಬಂತು ಅಂದರೆ ವಾರಕ್ಕೆ 2 ಸಲ 3 ಸಲನೂ ಮನೆ ಒರೆಸ್ಬಿಡ್ತೀವಿ. ಕೆಲವೊಬ್ಬರು ಡೈಲಿ ಒರೆಸ್ತಾರೆ, ಬಟ್ ನಮ್ಮ ಕೈಲಿ ಆಗಲ್ಲ ಗೈಸ್, ತುಂಬ ದೊಡ್ಡ ಮನೆ, ಹಾಗೆ ಡೈಲಿ ಅಂತೂ ನಿಜವಾಗ್ಲೂ ಒರ್ಸೋಕ್ಕಾಗಲ್ಲ. ವಾರದಲ್ಲಿ 2 ಸಲ ಅಥವಾ ಮಧ್ಯದಲ್ಲಿ ಹಬ್ಬ ಬಂತು ಅಂದರೆ 3 ಸಲ ಆ ಥರ ಒರೆಸ್ಬೋದು ವಿನಃ ಡೈಲಿ ಅಂತೂ ಒರ್ಸೋಕ್ಕಾಗಲ್ಲ. ಬಟ್ ಅಷ್ಟು ನೀಟಾಗಿ ಇಟ್ಕೊಂಡ್ರು ಧೂಳು ಮತ್ತು ಬೇಡದೇ ಇರೋವಂಥ ವಸ್ತುಗಳು ಅದು ಹೆಂಗೆ ಬರುತ್ತೆ ಅಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ನೀವು ನೋಡ್ತಾ ಇರ್ಬೋದು, ಈರುಳ್ಳಿ ಪುಟ್ಟಿ ಮೇಲೆ ಏನೇನೋ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಎಲ್ಲ ತೆಗ್ದಾಕಿ ಕ್ಲೀನ್ ಮಾಡಿದೆ. ಚಿಕ್ಕ ಚಿಕ್ಕದು ಧೂಳು, ಯಾಕಂದರೆ ನಮಗೆ ಬೆಳಕಿರಬೇಕು. ನಮ್ಮ ಮನೆಗೆ ಗ್ರೀನ್ ಕಲರ್ ಆಯಿಲ್ ಪೇಂಟ್ ಹೊಡೆಸಿರೋದ್ರಿಂದ, ಆಗ ನಾವಿನ್ನೂ ಚಿಕ್ಕೋರು, ನಂಗೆ ಅಷ್ಟು ಗೊತ್ತಿರಲಿಲ್ಲ ಅಪ್ಪಾಜಿ ಹೊಡ್ಸಿರೋದು. ಏನು ಬೆಳಕು ಬರಲ್ಲ, ಒಂಥರ ಕತ್ತಲೆ ಥರ ಕಾಣುತ್ತೆ. ಹಾಗಾಗಿ ನಾನು ರೂಮ್ ಕಿಟಕಿ ಆಗಿರ್ಬೋದು, ಹಾಲ್ ಕಿಟಕಿ ಮತ್ತು ಕಿಚನ್ದು ಕಿಟಕಿಗಳೆಲ್ಲ ಓಪನ್ ಮಾಡಿರ್ತೀನಿ. ಅದು ಚಿಕ್ಕ ಚಿಕ್ಕದು ಧೂಳು ಬಂದು ಸೇರ್ಕೊಬಿಟ್ಟಿರುತ್ತೆ ಎಲ್ಲಾದ್ರ ಮೇಲೂ. ಅದಕ್ಕೆ ನಾವು ವಾರ ವಾರನೂ ಪಾತ್ರೆ ತೊಳ್ಕೊತೀವಿ. ನಾನ್ ವೆಜ್ ಮಾಡಲಿ ನಾನ್ ವೆಜ್ ಮಾಡ್ದೇ ಇರಲಿ, ಪಾತ್ರೆಗಳೆಲ್ಲ ತೊಳ್ಕೊಂಡು ಈ ಥರ ಡೀಪ್ ಕ್ಲೀನಿಂಗ್ ಮಾಡ್ತೀವಿ. ನಾನು ಹೈಟ್ ಕಡಿಮೆ ಇರೋದ್ರಿಂದ ಮೇಲ್ಗಡೆ ಶೆಲ್ಪು ನನಗೆ ಎಟಕ್ಸಲ್ಲ, ಅದಕ್ಕೋಸ್ಕರ ಈ ಥರ ಶೆಲ್ಫ್ ಮೇಲೆ ಹತ್ತಿ ನಿಂತ್ಕೊಂಡು ಕ್ಲೀನ್ ಮಾಡಬೇಕು. ಮುಂಚೆ ಕಾಲೇಜ್ಗೆ ಹೋಗ್ಬೇಕಾರೆಲ್ಲ ಸ್ಟಾರ್ಟಿಂಗು ಕ್ಲೀನ್ ಮಾಡೋಕ್ಕೆ ಬಂದಾಗೆಲ್ಲ ಸ್ವಲ್ಪ ಭಯ ಪಟ್ಕೊಳ್ಳಿವೆ, ಬಿದ್ದುಬಿಟ್ರೆ ಬಿದ್ದುಬಿಟ್ರೆ ಅಂತ. ಇವಾಗ ತುಂಬ ವರ್ಷಗಳಿಂದ ಮಾಡ್ತೀನಲ್ಲ, ಅಭ್ಯಾಸ ಆಗಿದೆ.
ಮೊದಲ ಸಲ ಬದುಕಿರುವೇನ ಅನಿಸುತ್ತಿದೆ. ಸೊಪ್ಪೆಲ್ಲ ತಿಂದಿದ್ನಲ್ವ, ಹಾಗೆ ಸೊಪ್ಪು ಸಾಂಬಾರೇ ಚೆನ್ನಾಗಿತ್ತು ಅಂದ್ಬಿಟ್ಟು ಒಂದು 2 ಲೋಟ ಸೊಪ್ಪು ಸಾಂಬಾರು ಕುಡಿದಿದೆ. ಅದಕ್ಕೆ ಸ್ವಲ್ಪ ಜೀನಿನ 1.5 ಸ್ಪೂನ್ ಹಾಕ್ಕೊಳ್ಳೋದ, 1 ಸ್ಪೂನ್ ಹಾಕ್ಕೊಂಡು ಜೀನಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫ್ರೆಂಡ್ಸ್, 8:20ಕ್ಕೇ ಕೃತು ಮಲ್ಕೊಂಡಿದ್ದಾಳೆ. ಅಮ್ಮನ ಹತ್ರ ಮಲಗಿದ್ಲು. ಅಮ್ಮ ಎತ್ಕೊಂಡೋಗ್ಬಾ ಅಂತ ಕರೀತು. ನಾನು ಅಡುಗೆ ಮನೆಯೆಲ್ಲ ಒರೆಸಿ ತೊಳೆಯೋ ಪಾತ್ರೆ ಎಲ್ಲ ತೊಳೆಯೋಕ್ಕಾಕಿ ತೊಳೆದಿರೋವೆಲ್ಲ ಜೋಡಿಸಿಟ್ಬಿಟ್ಟು ಬಂದು ಜೀನಿ ಕಾಯಿಸಿಟ್ಬಿಟ್ಟು ಹಾಗೆ ಮಲಗಿದ್ದೆ ಬ್ಯಾಕ್ ಪೇಯ್ನ್ ಅಂತ. ಅಷ್ಟರಲ್ಲಿ ಅಮ್ಮ ಕರೀತು, ಕೃತು ಮಲ್ಕೊಂಡ್ಲು. ಇವಾಗ ಬನ್ನಿ ಜೀನಿ ಕುಡಿಬೇಕು. ಕರ್ಣ ನೋಡ್ತೈತೆ, ನಮ್ಮ ಅಪ್ಪಾಜಿ ಗೊರಕೆ ಹೊಡಿತೈತೆ ಗೈಸ್. ಪಾಪ ನಮ್ಮ ಅಪ್ಪಾಜಿ ಕೆಲಸ ಮಾಡಿ ಸಾಕಾಗಿರುತ್ತಲ್ಲ, ನಿದ್ದೆ ಬರುತ್ತೆ, ಹಂಗಾಗಿ ಬೇಗ ಮಲ್ಕೊಬಿಟ್ಟೈತೆ. ಈಗ ಜೀನಿ ಕುಡಿಯೋದೇ ದೊಡ್ಡ ಟಾಸ್ಕ್ ಅಲ್ಲ ಗೈಸ್. ಗಂಡ ಇಲ್ಲ ಅಂತ ಹೇಳಿದರೆ ಹೆಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದರ ಸತ್ಯನೇ ಗೊತ್ತಿರಲ್ಲ ಅವರಿಗೆ, ಏನೂ ಗೊತ್ತಿರಲ್ಲ. ಅದರಲ್ಲೂ ಈ ಮಾಡೋಕ್ಕೆ ಕೆಲಸ ಇರಲ್ವಲ್ಲ, ಸುಮ್ಮನೆ ಖಾಲಿ ಕೂತಿರ್ತಾರಲ್ಲ. ಆ್ಯಕ್ಚುಲಿ ಜೆಂಟ್ಸ್ಗಿಂತ ವುಮೆನ್ಸೇ ಜಾಸ್ತಿ. ಅದರಲ್ಲೂ ನಮ್ಮ ಅಮ್ಮನ ಏಜು, ನಮ್ಮ ಅಮ್ಮಕ್ಕಿಂತ ಏಜಾಗಿ ಮಾಡೋ ಕೆಲಸ ಇರೋಕ್ಕಲ್ವಲ್ಲ, ಅಂಥವರೇ ಮಾತಾಡೋದು ಜಾಸ್ತಿ.
ನಮ್ಮನ್ನ ಚೆನ್ನಾಗೇ ಮಾತಾಡಿಸ್ಕೊಂಡು ಹೋಯ್ತಾ ಬರ್ತಾ ಇದ್ದಾಗ ಚೆನ್ನಾಗೇ ಮಾತಾಡಿಸ್ಕೊಂಡು ಕೂತಿದ್ದಂಥವ್ರು ನನ್ನ ಹಸ್ಬೆಂಡ್ ಡೆತ್ ಆದಮೇಲೆ ಹಿಂದ್ಗಡೆ ಮುಂದ್ಗಡೆ ನಮ್ಮ ಬಗ್ಗೆನೇ ಮಾತಾಡ್ತಾರೆ ಅಂದರೆ ಎಂಥ ಉಸಿರು ಒಳ್ಳಿಗಳು ಇವರು. 6 ಕೊಟ್ಟರೆ ಅತ್ತೆ ಕಡಿಕೆ, 3 ಕೊಟ್ಟರೆ ಸೊಸೆ ಕಡಿಕೆ ಅನ್ನೋ ನಾಟಕದ ಕಂಪ್ನಿಗಳು ಇವರೆಲ್ಲ. ನಾನು ಇಂಥವ್ರನ್ನೆಲ್ಲ ತುಂಬ ನೋಡ್ಬಿಟ್ಟಿದ್ದೀನಿ, 1.5 ವರ್ಷದಿಂದ ನೋಡ್ತಾನೇ ಇದ್ದೀನಿ. ನಾನೇನು ಮುಂಚೆ ಥರ ಅಳೋದು, ತಲೆ ಕೆಡಿಸ್ಕೊಳ್ಳೋದು ಏನೂ ಮಾಡಲ್ಲ, ನಗ್ನಗ್ತಾನೆ ಆನ್ಸರ್ ಕೊಡ್ತೀನಿ ಅಂತ ಲೋಫರ್ಗಳಿಗೆಲ್ಲ. It's okay. ಏನಕ್ಕೆ ಇದನ್ನೆಲ್ಲ ಮಾತಾಡ್ತಿದ್ದೀನಿ ಅಂತ ಮುಂದೆ ಎಲ್ಲ ನಾನು ಅಂದ್ಕೊಂಡಿರೋಂಗೆ ನಡೆಯುತ್ತಲ್ಲ ಅವತ್ತು ಹೇಳ್ತೀನಿ. ಯಾರಿಗೆ ಈ ಥರ ಇಲ್ಲದೆ ಇರೋದೆಲ್ಲ ಹಬ್ಬಿಸ್ಕೊಂಡು, ಇಲ್ಲದೆ ಇರೋದನ್ನೆಲ್ಲ ಮಾತಾಡಿಕೊಂಡು, ಕಂಡೋರ್ ಹೆಣ್ಮಕ್ಳು ವಿಚಾರ ತಗೊಂಡು, ಅವ್ರಿವ್ರ ಬಾಗ್ಲಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಬೇಡದೇ ಇರೋದೆಲ್ಲ ಮಾತಾಡ್ತಾರಲ್ಲ, ನನ್ನ ವಿಚಾರದಲ್ಲಂತೂ ತುಂಬ ಮಾತಾಡ್ಬಿಟ್ಟಿದ್ದಾರೆ ನನ್ನ ಗಂಡ ಹೋದಾಗಿಂದಲೂ. ಅಯ್ಯೋ ಇವಳೇನು ಇವಾಗ ಹಿಂಗೆ ಅಳ್ತಾಳೆ, ಸ್ವಲ್ಪ ದಿನ ಆದಮೇಲೆ ಚೆನ್ನಾಯ್ತಾಳೆ ಅಂತ ಅಂದಿರೋರು ಎಷ್ಟು ಜನ. ಅಥವಾ ನನ್ನ ಬಗ್ಗೆ ಗೊತ್ತಿಲ್ದೇ ನಮ್ಮನೆ ಯಾವಳೋ ಯಾವನೋ ನನ್ನ ಬಗ್ಗೆನೇ ನೆಗೆಟಿವ್ ಆಗಿ ಹೇಳಿರೋದಂತೂ ಸತ್ಯ. ಅದನ್ನೇ ನಂಬ್ಕೊಂಡು ಇವಳಿಂದನೇ ಇದೆಲ್ಲವ ಅಂತ ಮಾತಾಡಿರೋರು ಎಷ್ಟು ಜನ. ಅದಕ್ಕೆ ನನ್ನ ಫ್ರೆಂಡು ಜಗಳಕ್ಕೆ ಹೋಗಿ ನಿಮಗೆ ಗೊತ್ತಾ ಏನಾಯಿತು ಅಂತ ನನ್ನ ಫ್ರೆಂಡ್ ಜಗಳಕ್ಕೆ ಹೋಗಿರೋದೆಲ್ಲ ಗೊತ್ತು. ಸೊ ಯಾರ್ಯಾರು ಏನೇನು ನನ್ನ ಗಂಡನ ಬಗ್ಗೆ, ನನ್ನ ಬಗ್ಗೆ ಅವನಿದ್ದಾಗ ಅವ್ನು ಹೋದಾಗಲೇ ಜಾಸ್ತಿ ಮಾತಾಡಿರೋದು ಎಲ್ಲ ಗೊತ್ತು. ಅದರಲ್ಲೂ ಈಗಲೂ ರೀಸೆಂಟಾಗೂ ಕೂಡ ಏನೋ ಒಂದು ವಿಚಾರ ನನಗೆ ಗೊತ್ತಾಗಿದೆ. ಬಟ್ ಅವ್ರಿಗೆಲ್ಲ ದೆವ್ವ, ಗಾಳಿ, ಬಿರುಗಾಳಿ ಎಲ್ಲ ಬಿಡಿಸ್ಬಿಡ್ತೀನಿ. ಬಟ್ ನನಗೆ ನನ್ನ ಟೈಮು ಅಂತ ಬರಬೇಕು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವರಿಗೆಲ್ಲ ಸರಿಯಾಗಿ ಮುಟ್ಟಿ ನೋಡ್ಕೊಳ್ಳೋಂಗೆ ಉತ್ತರ ಕೊಡ್ತೀನಿ. ಇರಲಿ, ಅದೆಷ್ಟು ಮಾತಾಡ್ತೀರಾ, ಅದೆಷ್ಟು ಎಗರಾಡ್ತೀರಾ ಎಗರಾಡ್ಕೊಳ್ಳಿ, ನಮಗೂ ಟೈಮ್ ಬರುತ್ತೆ. ಆವಾಗ ನಿಮಗೆ ಸರಿಯಾಗಿ ಉತ್ತರ ಕೊಡ್ತೀನಿ ನಾನು. ಫಸ್ಟು ಒಂದು ಸ್ವಲ್ಪ ಕಂಡೋರ್ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ನಿಮ್ಮನೆ ಹೆಣ್ಮಕ್ಳು ಕರೆಕ್ಟಾಗವ್ರಾ ಅಥವಾ ನಿಮ್ಮನೆ ಗಂಡು ಮಕ್ಕಳು ಕರೆಕ್ಟಾಗವ್ರಾ, ಸಾಚಗಳ ಏನು ಅಂತ ಅದನ್ನ ನೋಡ್ಕೊಳ್ಳಿ ಫಸ್ಟು. ಕಂಡೋರ್ ಮನೆ ಏನೋ ಹೇಳ್ತಾರಲ್ಲ, ಕಾವಲಿ ತುತ್ತಾಗಿದ್ರೆ ನಿಮ್ಮ ಮನೆ ಅದೇನೋ ಏನೋ ಹೇಳೋಕ್ಕೂ ಬರಲ್ಲ ಗೈಸ್, ನಂಗೆ ಗಾದೆನೂ ಹೇಳೋಕೆ ಬರಲ್ಲ. ಇಂಥ ಲೋಫರ್ಗಳಿಗೆಲ್ಲ ನಗ್ನಗ್ತಾನೆ ಆನ್ಸರ್ ಕೊಡಬೇಕು. ಅಳೋದೆಲ್ಲ ಸೂಟೇ ಆಗಲ್ಲ. ಹತ್ಬಿಟ್ರೆ ಅಯ್ಯೋ ಅಳ್ತಾಳಲ್ಲ, ಅವಳಿಗೆ ಇನ್ನೊಸಿ ಮಾತಾಡ್ಬಿಟ್ಟು ಇನ್ನೊಸಿ ಅಳ್ಸೋಣ ಅನ್ನೋ ಲೋಫರ್ಗಳೇ ಜಾಸ್ತಿ. ಅದಕ್ಕೆ ನಗ್ನಗ್ತಾನೆ ಅವ್ರಿಗೆ ಮುಟ್ ನೋಡ್ಕೊಳ್ಳಂಗೆ ಉತ್ತರ ಕೊಟ್ಟರೆ ಬಾಯಿ ಎಲ್ಲ ಮುಚ್ಕೊಂಡು ಸುಮ್ಮನೆ ಕೂತ್ಕೊತಾರೆ ಅಥವಾ ಸುಮ್ಮನೆ ಇರ್ತಾರೆ. ಸೊ ಎಷ್ಟು ದಿನ ಅಂತ ನಾನು ಮಾತಾಡಿಸ್ಕೊಳ್ಳಿ ಗೈಸ್, ಎಷ್ಟು ದಿನ ಅಂತ ಮಾತಾಡಿಸ್ಕೊಳ್ಳಿ. ಸುಮ್ಮನೆ ಹೋಗಿ ಬಂದು ಅದೇನೋ ಮೂಗಿ ಮಾಡ್ದಾರೆ ಯಾರು ಅಂತ ಹೋಗಿ ಬಂದು ಹೋಗಿ ಬಂದು ನನ್ನ ವಿಚಾರಗಳು ಮಾತಾಡ್ತಾರೆ. ಈ ಕಿತ್ತೋದವ್ರಿಗೇನು ಮಾತಾಡೋಕ್ಕೆ ಟಾಪಿಕ್ಗಳೇ ಇರಲ್ವ, ಟಾಪಿಕ್ಗಳೇ ಸಿಗಲ್ವ ಫಸ್ಟ್ ಆಫ್ ಆಲು. ಏನೋಪ್ಪ, ಅಥವಾ ನಂದೇ ಹಿಂಗ ನಿಮ್ಮೂರುಗಳಲ್ಲೂ ಇಂಥ ಕಿತ್ತೋಗಿರೋ ಜನಗಳಿದ್ದಾರಾ ಸುಮ್ಮನೆ ನಿಮ್ಮ ಬಗ್ಗೆ? ಅದರಲ್ಲೂ ಮೇಯ್ನ್ ಹಸ್ಬೆಂಡ್ ಇಲ್ಲದೆ ಇರೋವಂತಹ ನಮ್ಮಂಥ ಅಸಹಾಯಕಳಾಗಿ ನಿಂತಿರೋಂತಹ ಒಂದು ಹೆಣ್ಮಕ್ಳ ಬಗ್ಗೆ ಮಾತಾಡೋ ಲೋಫರ್ಗಳು ನಿಮ್ಮೂರಲ್ಲೂ ಇದ್ದಾರಾ? ಕಮೆಂಟ್ ಮಾಡಿ. ನಾನು ಜೀನಿ ಆರ್ಲಿ ಅಂತ ಬಿಟ್ಟಿದ್ದೆ, ಜೀನಿ ಆರಿದೆ.
ಕುಡಿತೀನಿ. ಯಾರ್ಗ್ಯಾರಿಗೆ ಅಂತ ಹೇಳಿ ನನ್ನ ವೀಡಿಯೋ ನೋಡಿದವ್ರಿಗೆ ಕರೆಕ್ಟಾಗಿ ಗೊತ್ತಾಗಿರುತ್ತೆ, ಯಾರಿಗೆ ಉಗ್ದಿದ್ದೀನಿ ಮಕ್ಕೆ ಥೂ ಅಂತವ ಅಂತ. ಸೊ ಅವ್ರಿಗೆ ಗೊತ್ತಿರುತ್ತೆ ಯಾರ್ಯಾರು ನನ್ನ ಬಗ್ಗೆ ಹಿಂದ್ಗಡೆ ಮಾತಾಡಿದ್ದಾರೆ ಅವ್ರುಗಳಿಗೆ ಗೊತ್ತಾಗ್ಬಿಡುತ್ತೆ. ಸೊ ನಿಮ್ಗೆ ಯಾರಿಗೂ ಅಲ್ಲ ಆಯಿತಾ, ನೀವ್ಯಾರು ಬೇಜಾರು ಮಾಡ್ಕೋಬೇಡಿ. ಇದನ್ನು ಕುಡಿದು ಇವತ್ತಿನ ಡೇ ಇದಾಗಿತ್ತು, ಇಷ್ಟ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ನನ್ನ ಮಿಸ್ ಮಾಡ್ಕೋತಾ ಇರಿ. 7K ಆಗಿದೆ. Thank you, thank you so much. 7K ಆಗೋಯ್ತು, ಆದಷ್ಟು ಬೇಗ 10Kನೂ ಆಗುತ್ತೆ. Love you all, take care, bye and good night.